ಆಲ್ರೆಡಿ ಬಿಜೆಪಿ ನಾಯಕರಿಗೆ, ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ ಅಂತ ನೋಟಿಸ್ ಕೊಡೋ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಸರ್ ಸರ್ಕಾರ.
ಅದೇ ನಾನು ನೋಡಿದೆ, ಇನ್ನೂ ರಾಜ್ಯಪಾಲರ ಅಂಕಿತ ಆಗಿಲ್ಲ. ಅದು ಇನ್ನೂ ಅಂಕಿತ ಆಗದೇ ಇರೋರಲ್ಲಿ ಇಂಥ ಬಂಧನ ಮಾಡೋದು ತಪ್ಪು. ಇದನ್ನು ಗೃಹ ಮಂತ್ರಿಗಳು ಗಮನಿಸಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಗೃಹ ಮಂತ್ರಿಗಳು ಸೂಚನೆ ಕೊಡಬೇಕು, ಇಲ್ಲಾಂದರೆ ಈ ರೀತಿ ಬಂಧನ ಏನು ಮಾಡ್ಯಾರ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು. ಯಾಕಂದರೆ ಈ ರೀತಿ ಉದ್ದಟತನ ಆಯ್ತಿದು. ರಾಜ್ಯಪಾಲರ ಸಹಿ ಆಗುವವರೆಗೆ ಅದು ಕಾನೂನಾಗಿ ಜಾರಿ ಆಗುವುದಿಲ್ಲ. ಅದನ್ನು ಈ ಸರ್ಕಾರ ತನ್ನ ಏನು BJP ಹಿಂದೂಗಳ ಮೇಲಿನ ದ್ವೇಷದ ಸಲುವಾಗಿ ಇಂಥ ಒಂದು ಕೆಟ್ಟ ಸಂಸ್ಕೃತಿಯನ್ನು ಆಯಾ ಭಾಗದಲ್ಲಿ Congress ಶಾಸಕರು ಒತ್ತಾಯ ಮಾಡಿ ಕೇಸ್ ಹಾಕುವಂಥದ್ದು ನಡೆದಿದೆ. ಅದಕ್ಕೆ ಗೃಹ ಮಂತ್ರಿಗಳು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಾರ, ಅದು ಕಾನೂನಾಗೆಲ್ಲ ಮಾಡಬಾರ್ದತ್ತೆ. ಆದಾಗ್ಯೂ ಇದೇ ಉದ್ದಟತನ ಮುಂದುವರೆದರೆ ನಾವು ಕೋರ್ಟ್ನಲ್ಲಿ ಇದನ್ನು ಚಾಲೆಂಜ್ ಮಾಡ್ತೇವೆ.
ನೀವು ಆರಂಭದಲ್ಲೇ ಹೇಳಿದಿರಿ ಸರ್, ಇದು ದ್ವೇಷಕ್ಕಲ್ಲ, ಇದು ಬಿಜೆಪಿ.
ದ್ವೇಷಕ್ಕೆಲ್ಲ BJP Hindu ಸಂಘಟನೆಗಳನ್ನು ಮುಗಿಸ್ಬೇಕು ಅನ್ನೋದು ಬಿಟ್ಟರೆ ಇವರು ಮತ್ತೊಂದು ಆ ಕಾನೂನಿನ ಪೂರ್ತಿ ಇದನ್ನೇ ತಿರುಳೇ ಅದೇ ಇದೆ. ಅದರಿಂದ ಏನು ಮುಸ್ಲಿಮರಿಗೆ ಒಂದು ಬಂಧನ ಮಾಡಬೇಕು, ದೇಶದ್ರೋಹಿ ಕೆಲಸ ಮಾಡೋದು. ಹಾಗಾದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರನ್ನ ಯಾಕೆ ಇನ್ನೂ ಅವ್ರಿಗೆ ಬಂಧನ ಆಗಲಿಲ್ಲ ರಾಜ್ಯಸಭಾ ಸದಸ್ಯ? ಇವತ್ತೇನು ನಮ್ಮ ಅಮಾಯಕ ಹಿಂದೂಗಳನ್ನ ಅರೆಸ್ಟ್ ಮಾಡ್ತಾ ಇದಾರಲ್ಲ, ಈಗ ಅದು ಹಿಂದೆ ಆಗಿದ್ದು ವಿಧಾನಸೌಧದಲ್ಲಿ ಆನ್ ರೆಕಾರ್ಡ್ ಇದೆ. ಅದನ್ನು ಬಂಧನ ಮಾಡೋ ತಾಕತ್ತು ಈ Siddaramaiah ಸರ್ಕಾರ ತೋರಿಸಲತ್ ನಾನು Siddaramaiah ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.
ಈಗ ಬಾಂಗ್ಲಾದೇಶದವ್ರು ಹುಡುಕ್ತಾ ಇರೋರ್ಗೂ ಸಹಿತ ಕಿರುಕುಳ ಆಗ್ತಾ ಇದೆ ಅಂತೇಳಿ ಅವ್ರು ಇದು ಮಾಡ್ತಾರೆ.
ಹೌದು, ಬಾಂಗ್ಲಾದೇಶಿಯವರು ಹುಡುಕುವುದು ಅಷ್ಟೇ ಅಲ್ಲ, ಅವರು ಎಲ್ಲೇ ಹೋದ್ರೂ ಅವರು ನೋಡ್ರಿ, ಈಗ ಒಬ್ಬ ಭಾರತೀಯ ನಾಗರಿಕನಾಗಿ ನಮ್ಮ ದೇಶದಲ್ಲಿ ಬೇರೆ ದೇಶದ ನಾಗರಿಕರದಾರಂದರೆ ಅದನ್ನು ಚೆಕ್ ಮಾಡುವಂಥದ್ದು, ಅದನ್ನು ನಾವು ಹೋಗಿ ನೋಡುವಂಥದ್ದು ನಮ್ಮ ಕರ್ತವ್ಯನಿದೆ ನಮ್ಮ ದೇಶದ ಹಿತದೃಷ್ಟಿಯಿಂದ. ಅಂಥವ್ರ ಮ್ಯಾಗೂ ಸಹ ಇವತ್ತು ದಿನ ದಿನ ಬೇರೆ ಬೇರೆ ಕಾನೂನು ಹೆಚ್ಚವ್ರನ್ನು ಅರೆಸ್ಟ್ ಮಾಡುವಂಥದ್ದು ಮಾಡ್ತಾಯಿದ್ದಾರೆ. ಇದಕ್ಕಿನ್ನ ಈ ಅಧಿವೇಶನ ಮುಗಿದ ಮೇಲೆ, ನಾ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಮಾತಾಡೋದೇನೆ, ಅಧಿವೇಶನ ಮುಗಿದ ಮೇಲೆ ಇಡೀ ಕರ್ನಾಟಕದಲ್ಲಿ ಬಾಂಗ್ಲಾ ಮತ್ತು ರೋಹಿಂಗ್ಯಾಗಳ ಹಠಾವು ಅನ್ನುವಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಅವಾಗ ಈ ಸರ್ಕಾರ ಏನು ಮಾಡ್ತೈತೆ ನೋಡೋಣ.
ಈಗ ರಾಜ್ಯಪಾಲ ವರ್ಸಸ್ ಸರ್ಕಾರ ಆಗಿದೆ ಸರ್. ರಾಜ್ಯಪಾಲರಾಗಿಲ್ಲ, ಆಲ್ರೆಡಿ ಬಿಜೆಪಿ ನಾಯಕರಿಗೆ, ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ ಅಂತ ನೋಟಿಸ್ ಕೊಡೋ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಸರ್ ಸರ್ಕಾರ.
ಅದೇ ನಾನು ನೋಡಿದೆ, ಇನ್ನೂ ರಾಜ್ಯಪಾಲರ ಅಂಕಿತ ಆಗಿಲ್ಲ. ಅದು ಇನ್ನೂ ಅಂಕಿತ ಆಗದೇ ಇರೋರಲ್ಲಿ ಇಂಥ ಬಂಧನ ಮಾಡೋದು ತಪ್ಪು. ಇದನ್ನು ಗೃಹ ಮಂತ್ರಿಗಳು ಗಮನಿಸಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಗೃಹ ಮಂತ್ರಿಗಳು ಸೂಚನೆ ಕೊಡಬೇಕು, ಇಲ್ಲಾಂದರೆ ಈ ರೀತಿ ಬಂಧನ ಏನು ಮಾಡ್ಯಾರ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು. ಯಾಕಂದರೆ ಈ ರೀತಿ ಉದ್ದಟತನ ಆಯ್ತಿದು. ರಾಜ್ಯಪಾಲರ ಸಹಿ ಆಗುವವರೆಗೆ ಅದು ಕಾನೂನಾಗಿ ಜಾರಿ ಆಗುವುದಿಲ್ಲ. ಅದನ್ನು ಈ ಸರ್ಕಾರ ತನ್ನ ಏನು BJP ಹಿಂದೂಗಳ ಮೇಲಿನ ದ್ವೇಷದ ಸಲುವಾಗಿ ಇಂಥ ಒಂದು ಕೆಟ್ಟ.